ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಕ್ರಾಂತಿ ಸ್ಪೆಷಲ್ ಆಗಿರೋ ಪೊಂಗಲ್ನ, ಖಾರ ಪೊಂಗಲ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ನಾನಿಲ್ಲಿ 2 ಲೋಟ ಅಕ್ಕಿಗೆ 2 ಲೋಟ ಬೇಳೆನ ಸೇರಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಕುಕ್ಕರ್ಗೆ ಸೇರಿಸಿ 6 ಲೋಟ ನೀರು ಹಾಕಿದ್ದೀನಿ. ನೀವು ಒಂದು ಲೋಟ ಸ್ಕಿಪ್ ಮಾಡ್ಕೋಬೋದು, ಬಿಡಿ ಬಿಡಿಯಾಗಿ ಬೇಕಂದರೆ. ನನಗೆ ಸ್ವಲ್ಪ ಮೆತ್ತಗೆ ಬೇಕಿತ್ತು, ನಾನು 6 ಲೋಟ ನೀರು ಸೇರಿಸಿದ್ದೀನಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಸಹ ಸೇರಿಸಿ ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಹೊಡೆಸ್ಕೊತಿದ್ದೀನಿ. ಒಗ್ಗರಣೆಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು ನೋಡಿ. ಗೋಡಂಬಿ, ಆಮೇಲೆ ಕರ್ಬೇವಿನ ಸೊಪ್ಪು, ಕಾಳುಮೆಣಸು, ಹಸಿಮೆಣಸು, ಒಣಮೆಣಸು, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಯಿ, ಇದಿಷ್ಟನ್ನು ಹಾಕಿ ನಾನು ಒಗ್ಗರಣೆ ಕೊಡೋದು. ಆಮೇಲೆ ನೋಡಿ ಇಲ್ಲಿ ಲಿಡ್ ಕ್ಲೋಸು ಮಾಡಿ ವಿಸಿಲ್ ಹೊಡ್ಸ್ಕೊಂಡಿದ್ವಲ್ಲ, ಅದು ಕೂಡ ಇಲ್ಲಿ ವಿಸಿಲ್ ಆಗಿದೆ. 2 ವಿಸಿಲ್ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ನನಗಿಷ್ಟು ಈ ಥರ ಹದಕ್ಕೆ ಬೇಕಿತ್ತು ನೋಡಿ, ಈ ಥರ ಹದಕ್ಕೆ ಸರಿಯಾಗಿದೆ ಅದು. ಸೊ ನಾವಿಲ್ಲಿ ಒಗ್ಗರಣೆಗೆ ರೆಡಿ ಮಾಡೋಣ. ಒಗ್ಗರಣೆಗೆ ನಾನಿಲ್ಲಿ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಸಾಸಿವೆ, ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಸೇರಿಸ್ತಾ ಇದ್ದೀನಿ, ಜಜ್ಜಿಟ್ಕೊಂಡಿದ್ವಲ್ಲ ಅದನ್ನು. ಹಾಗೆ ಅದು ಫ್ರೈ ಆದ ನಂತರ ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಗೆ ಹಸಿಮೆಣಸು, ಒಣಮೆಣಸನ್ನು ಸಹ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಫ್ರೈ ಆದ ನಂತರ ಗೋಡಂಬಿನೂ ಸೇರಿಸಿ ಹಾಗೆ ಜಜ್ಜಿಟ್ಕೊಂಡಿರೋ ಕಾಳುಮೆಣಸನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ನಂತರ ಲಾಸ್ಟಿಗೆ ಅರಿಶಿನ ಪುಡಿ ಮತ್ತು ಕಾಯಿ ತುರಿನೂ ಸಹ ಸೇರಿಸಿ ಫ್ರೈ ಮಾಡಿಕೊಂಡು ಅದಾದ ನಂತರ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ರೈಸು ಮತ್ತು ಹೆಸರು ಬೇಳೆನ, ಅದನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆರಡು ಚೆನ್ನಾಗಿ ಹೊಂದಬೇಕು ಒಗ್ಗರಣೆ, ಅದು ರೈಸಿಗೂ ಮತ್ತು ಬೇಳೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನನ್ನ ಹತ್ರ ಇಲ್ಲಿ ಲಿಂಬು ಇರಲಿಲ್ಲ, ಖಾಲಿಯಾಗಿತ್ತು. ಹಾಗಾಗಿ ಹುಣಸೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿದೆ. ಹಾಗೆ ನೀವು ಬಿಸಿನೀರನ್ನ ಸೇರಿಸಿ, ತಣ್ಣೀರನ್ನ ಯಾವುದೇ ಕಾರಣಕ್ಕೂ ಸೇರಿಸಬೇಡಿ. ತಣ್ಣೀರನ್ನ ಸೇರಿಸಿದರೆ ಅದು ತುಂಬ ಹೊತ್ತು ಬಿಸಿ ಆಗೋದ್ರೊಳಗೆ ಅನ್ನ ಇನ್ನೂ ತುಂಬ ಮೆತ್ತಗಾಗ್ಬಿಡತ್ತೆ. ನೋಡಿ ಇಲ್ಲಿ ಸರ್ವ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಟೇಸ್ಟು ಕೂಡ ಅಷ್ಟೇ ಸೂಪರಾಗಿದೆ. ಉಪ್ಪಿನಕಾಯಿ ಜೊತೆಗೆ ಖಾರ ಪೊಂಗಲ್ ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ತಿಂಡಿ ಮುಗಿಸಿ ಹಾಗೆ ವಾಲ್ ತೀರ್ಸೋಣ ಅಂತ ಹೊರಟಿದ್ದೆ. ನೋಡಿ ಇಲ್ಲಿ ಒಬ್ಬೊಬ್ಬರು ಒಂದೊಂದು ದಿಕ್ಕಲ್ಲಿ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಒಬ್ಬರು ಮಲಗಿದ್ದಾರೆ, ಒಬ್ಬರು ನಾನು ಬಂದೆ ಅಂತ ಎದ್ದು ನೋಡ್ತಾ ಇದ್ದಾರೆ, ಇನ್ನೊಬ್ಬರು ನಾನು ಹಿಂದೆನೇ ಸುತ್ತರಿತಿದ್ದಾರೆ, ಇನ್ನೊಬ್ಬರು ನಾನು ಬಂದು ಅಲ್ಲಿ ನಿಂತ್ಕೊಂಡು ಒಂದು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಪೋಸ್ ಕೊಡ್ತಾ ಇದ್ದಾನೆ. ಹಾಗೆ ತೋಟಕ್ಕೆ ವಾಲ್ ತೀರ್ಸೋಣ ಅಂತ ಹೊರಟೆ. ತೋಟದಲ್ಲಿ ವಾಲ್ ತೀರಿಸ್ಬಿಟ್ಟು ಹಾಗೆ ಸ್ವಲ್ಪ ಆ ಕಡೆ ಈ ಕಡೆ ಸುತ್ತಾಡ್ಕೊಂಡ್ಬಂದೆ. ಹಾಗೆ ನೋಡಿ ಈ ಕಡೆ ಬರ್ತಾ ವಾಪಸ್ ಹೋಗೋಣ ಅಂತ ಬರ್ತಾ ಇದ್ದೀನಿ. ಇವ್ರು ನೋಡಿ ಇಲ್ಲಿ ನಮ್ಮ ಹಿಂದೆನೇ ಇದ್ದಾರೆ, ನಾವೆಲ್ಲಿ ಹೋಗ್ತೀವೋ ಅಲ್ಲೇ ಬರ್ತಾ ಇರ್ತಾರೆ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕು ಶೇರು ಮಾಡೋದು ಮರಿಬೇಡಿ ಫ್ರೆಂಡ್ಸ್.